ನಮಸ್ಕಾರ. ಒಂದು ಕತೆ ಇದೆ. ಏನಂದರೆ, ಒಬ್ಬ ಚಿತ್ರಕಲಾವಿದ ತನ್ನ ಒಂದು ಸುಂದರವಾದ ಒಂದು ಚಿತ್ರವನ್ನು ಬಿಡಿಸಿ, ಇದು ಕೂಡ ನೀವು ಕತೆ ಕೇಳಿರ್ಬೋದು. ಒಬ್ಬ ಚಿತ್ರಕಲಾವಿದ ಸುಂದರವಾದ ಚಿತ್ರವನ್ನು ಬಿಡಿಸಿ ಆ ಚಿತ್ರದಲ್ಲಿನ ತಪ್ಪುಗಳನ್ನು ಹೇಳಿ ಅಂಥೇಳಿ ಅಥವಾ ತಪ್ಪುಗಳನ್ನು ತೋರಿಸಿ ಅಂಥೇಳಿ ಆ ಚಿತ್ರವನ್ನು ಆ ಮಾರುಕಟ್ಟೆ ಪ್ರದೇಶದಲ್ಲಿ ಇಡ್ತಾನಂತೆ. ನಗರದ ಜನನಿಬಿಡ ಮಾರುಕಟ್ಟೆ ಪ್ರದೇಶದಲ್ಲಿ ಆ ಚಿತ್ರವನ್ನು ಒಯ್ದು ಇಡ್ತಾನೆ. ಇಟ್ಟು ಆತ ಮರಳಿ ಬರ್ತಾನೆ. ಬೆಳಗ್ಗೆ ಚಿತ್ರ ಇಟ್ಟು ಬಂದಿದ್ದ, ಸಾಯಂಕಾಲ ಹೋಗಿ ನೋಡ್ತಾನೆ. ಆ ಚಿತ್ರದ ತುಂಬೆಲ್ಲ ಆ ತಪ್ಪಿದ್ದಲ್ಲಿ ಮಾರ್ಕ್ ಮಾಡಂತ ಹೇಳಿದ್ದ ಆತ ಚಿತ್ರಕಾರ. ಆ ಎಲ್ಲ ಕಡೆಗೂ ಗುರುತನ್ನು ಹಾಕಲಾಗಿತ್ತು. ಚಿತ್ರದ ತುಂಬೆಲ್ಲ ಬರೀ ಗುರುತುಗಳೇ ತುಂಬ್ಕೊಂಡ್ಬಿಟ್ಟಿದ್ದವು. ಆ ಚಿತ್ರಕಾರನಿಗೆ ತುಂಬ ಬೇಸರ ಆಯಿತು. ಎಷ್ಟು ಸುಂದರವಾದ ಚಿತ್ರವನ್ನು ನಾನು ಅನೇಕ ದಿನಗಳಿಂದ ಶ್ರಮಪಟ್ಟು ಬಿಡಿಸಿದ್ದೀನಿ. ಆ ಬಿಡಿಸಿದಂಥ ಚಿತ್ರದಲ್ಲಿ ತಪ್ಪುಗಳನ್ನು ಕಂಡುಹಿಡಿ ಅಂತ, ತಪ್ಪುಗಳನ್ನು ತೋರಿಸಿ, ಗುರುತಿಸಿ, ಗುರುತು ಹಾಕಿ ಅಂತ ಹೇಳಿದಾಗ ಅದೆಷ್ಟೋ ತಪ್ಪುಗಳನ್ನು ತೋರಿಸಿದಾರಲ್ಲ, ನನ್ನ ಚಿತ್ರವೇ ಸರಿಯಿಲ್ಲ ಅಂತೇಳಿ ಅದಕ್ಕೆ ತುಂಬ ಬೇಸರ ಆಗ್ತದಂತೆ. ಬೇಸರ ಆದ ನಂತರ ಆ ಚಿತ್ರಕಲೆನೇ ಬಿಟ್ಬಿಡೋಣ ಅನ್ನುವಷ್ಟು ಜಿಗುಪ್ಸೆ ಬಂದ್ಬಿಡ್ತದೆ. ಆಗ ಆತನ ಮಿತ್ರ ಒಬ್ಬ ಇರ್ತಾನಂತೆ, ಅದೇ ಹೇಳ್ತಾನಂತೆ, ನೋಡು ನೀನು ತಪ್ಪು ಮಾಡಿದ್ದೀಯಾ, ಈ ಬಾರಿ ಇದೇ ಇನ್ನೊಂದು ಚಿತ್ರವನ್ನು ಬಿಡಿಸು, ಇದೇ ಚಿತ್ರವನ್ನು ಇನ್ನೊಂದು ಬಾರಿ ಬಿಡಿಸು, ಬಿಡಿಸಿ ಯಾವ ಪ್ರದೇಶದಲ್ಲಿ ಯಾವ ಸ್ಥಳದಲ್ಲಿ ನೀ ಚಿತ್ರವನ್ನು ಇಟ್ಟು ಬಂದಿದ್ದೆಲ್ಲ ಅದೇ ಸ್ಥಳದಲ್ಲಿ ಇಟ್ಟು ಕೆಳಗಡೆ ಒಂದು ಬರವಣಿಗೆ, ಮೊದಲೇನು ಬರೆದಿದ್ದಿ, ಚಿತ್ರದಲ್ಲಿನ ದೋಷಗಳನ್ನು ಗುರುತಿಸಿ ಅಂತ ಬರ್ದಿದ್ದಿ, ಈಗ ಹಾಗೆ ಬರಿಬೇಡ, ಚಿತ್ರಗಳಲ್ಲಿರುವ ದೋಷವನ್ನು ತಿದ್ದಿ, ಈ ಚಿತ್ರದಲ್ಲಿ ಏನಾದರೂ ದೋಷಗಳನ್ನು ಕಂಡು ಬಂದರೆ ಅದನ್ನು ತಿದ್ದಿ ಸರಿಪಡಿಸಿ ಅಂತ ಬರೆದು ಬಾ ಅಂತಂತ. ಸರಿ ಅಂತಂತೇಳಿ ಆ ಚಿತ್ರಕಲಾವಿದ ಏನು ಮಾಡಿದ್ನೆ, ಮತ್ತೆ ಆ ಚಿತ್ರವನ್ನು ಬಿಡಿಸಿದ. ಬಿಡಿಸಿ ಹೋಗಿ ಅದೇ ಜನನಿಬಿಡ ಪ್ರದೇಶದಲ್ಲಿ ಮೊದಲು ಯಾವ ಸ್ಥಳದಲ್ಲಿ ಆ ಚಿತ್ರವನ್ನು ಇಟ್ಟರೆ ಈಗಲೂ ಕೂಡ ಅದೇ ಚಿತ್ರವನ್ನು ಆ ಸ್ಥಳದಲ್ಲಿಟ್ಟು ಕೆಳಗಡೆ ಬರೆದ, ಈ ಚಿತ್ರದಲ್ಲಿ ಕಂಡುಬರುವ ದೋಷಗಳನ್ನು ತಿದ್ದಿ ಸರಿಪಡಿಸಿ. ಸಾಯಂಕಾಲ ಅದೇ ಆತಂಕದಿಂದ ಮತ್ತೆ ಆ ಸ್ಥಳಕ್ಕೆ ಹೋಗ್ತಾನೆ. ಈ ಸಾರಿ ಏನಾಗ್ಯದಪ್ಪ ಅಂತೇಳಿ ಹೋಗಿ ನೋಡ್ತಾನೆ, ಚಿತ್ರದ ಮೇಲೆ ಒಂದೂ ಗುರುತು ಇಲ್ಲ.
ಆ ಚಿತ್ರಕಾರನಿಗೆ ಸಂತೋಷ ಆಗ್ತದ, ಸಂತೋಷದ ಜೊತೆಗೆ ಆಶ್ಚರ್ಯನೂ ಆಗ್ತದ. ಆದಾಗ ಆ ಚಿತ್ರಕಾರನಿಗೆ ಏನು ಹೇಳ್ಬೇಕು ಗೊತ್ತಾಗೋದಿಲ್ಲ. ಮತ್ತು ತನ್ನ ಕೋಣೆಗೆ ಬರ್ತಾನೆ. ತನ್ನ ಕೋಣೆಗೆ ಬಂದ ನಂತರ ತನ್ನ ಗೆಳೆಯನನ್ನು ಭೇಟಿ ಆಗ್ತಾನೆ. ಭೇಟಿಯಾದಾಗ ಕೇಳ್ತಾನೆ ಗೆಳೆಯನನ್ನು, ಅಲ್ಲೋ ಗೆಳೆಯ, ನಿನ್ನೆ ನಾನು ಬಿಡಿಸಿಟ್ಟ ಚಿತ್ರದಲ್ಲಿ ಅನೇಕ ತಪ್ಪುಗಳನ್ನು ಜನರು ತೋರಿಸಿದ್ರು ನನಗೆ. ಇವತ್ತು ಬಿಡಿಸಿಟ್ಟ ಅದೇ ಚಿತ್ರದಲ್ಲಿ ತಪ್ಪುಗಳನ್ನು ತಿದ್ದಿ ಅಂದಾಗ ಯಾರೂ ತಿದ್ದಲಿಕ್ಕೆ ಸಾಧ್ಯ ಇಲ್ಲಲ್ಲ ಅಂತಂತೇಳಿ. ಆಗ ಗೆಳೆಯ ತಿಳಿಸಿ ಹೇಳ್ತಾನಂತ, ನೋಡು, ಸಮಾಜ ತಪ್ಪನ್ನು ಎತ್ತಿ ತೋರಿಸ್ತದ ಹೊರತು ತಪ್ಪನ್ನು ತಿದ್ದೋದಕ್ಕೆ ಆಗೋದಿಲ್ಲ ಅಂತೇಳಿ. ಈ ರೀತಿಯಾಗಿ ಇಲ್ಲಿ ಈ ಘಟನೆ, ಈ ಕತೆ ಇಲ್ಲಿ ಹೇಗೆ ನೆನಪು ಬಂತಂದರೆ, ನಾವು ಇನ್ನೊಬ್ಬರ ತಪ್ಪುಗಳನ್ನು ನಾವು ಸುಲಭವಾಗಿ ಗುರುತಿಸ್ತೀವಿ, ಇನ್ನೊಬ್ಬರ ತಪ್ಪುಗಳ ಬಗ್ಗೆ ಬೇಗನೆ ಬೆರಳನ್ನು ತೋರಿಸ್ತೀವಿ. ಆದರೆ ನಮ್ಮಲ್ಲಿರುವ ತಪ್ಪುಗಳನ್ನು ತಿದ್ದುಕೊಳ್ಳುವ ಒಂದು ನಮ್ಮ ಸ್ವನೋಟ, ನಮ್ಮ ನೋಟ ನಮ್ಮ ಕಡೆಗೆ ಮಾಡ್ಕೋದಿಲ್ಲ, ನಾವು ನೋಟ ಬೇರೆಯವ್ರ ಕಡೆಗೆ ಮಾಡ್ತೀವಿ, ಬೆರಳು ಬೇರೆಯವ್ರ ಕಡೆಗೆ ಮಾಡ್ತೀವಿ, ಬೇರೆ ಬೆರಳು ನಮ್ಮ ಕಡೆಗೆ ಮಾಡ್ಕೋದಿಲ್ಲ. ನಾವು ನಮ್ಮಲ್ಲಿರುವ ತಪ್ಪುಗಳನ್ನು ನಾವು ಗುರುತಿಸ್ಕೊಂಡರೆ ನಮಗೆ ತುಂಬ ಒಳ್ಳೆಯದಾಗ್ತದೆ. ನಾವು ಬೇರೆಯವ್ರ ತಪ್ಪುಗಳನ್ನು ಗುರುತಿಸ್ತಾ ಹೋದರೆ ನಾವು ಕೆಟ್ಟವರಾಗ್ತೀವಿ. ಯಾಕಂದ್ರೆ ನಾವೇ ಸರಿ ಇಲ್ಲ, ನಮ್ಮಲ್ಲಿ ಏನು ಕೊರತೆ ಅದನ್ನು ನಾವು ನೋಡಲ್ಲ, ಮತ್ತೊಬ್ಬರದ್ದನ್ನಷ್ಟೇ ನೋಡ್ತಾ ಹೋಗ್ತೀವಿ. ಆಗ ಬೇರೆಯವ್ರ ದೃಷ್ಟಿಯಲ್ಲಿಯೂ ಕೂಡ ನಾವು ಕೆಟ್ಟವರಾಗ್ತೀವಿ, ನಮ್ಮಲ್ಲಿರುವ ದೋಷಗಳನ್ನು ಕೂಡ ನಾವು ಗಮನ ಹರ್ಸೋಕ್ಕಾಗೋದಿಲ್ಲ. ನಮ್ಮ ಸಮಯ ಬೇರೆಯವ್ರ ಸಲಹೆ ಕೊಡ್ತೀವಿ ಹೊರತು ನಮ್ಮ ಸಮಯ ನಮ್ಮ ಸಲಹೆ ಕೊಟ್ಕೋಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ದೋಷಗಳನ್ನು ನಾವು ತಿದ್ದಿಕೊಳ್ಳೋಣ, ಆನಂತರ ಬೇರೆಯವ್ರಿಗೆ ತಿದ್ದೋಣ. ಮೊದಲು ನಮ್ಮ ನಡತೆಯಿಂದಲೇ ಬೇರೆಯವ್ರಿಗೆ ಸಂದೇಶ ಕೊಡೋಣ, ನಮ್ಮ ನಡೆಯಿಂದಲೇ ನಮ್ಮ ನುಡಿಯಿಂದಲೇ ಬೇರೆಯವರಿಗೆ ಸಂದೇಶ ಕೊಡೋಣ. ಬೇರೆಯವರು ತಿದ್ದೋದು ಹೇಳೋದು ಬೇಕಾಗಿಲ್ಲ. ನಮ್ಮನ್ನು ನೋಡಿದರೆ, ಓ ನಾವು ಇವ್ರಂಗೆ ಸ್ವಲ್ಪ ಅನುಕರಣೆ ಮಾಡಬೇಕಪ್ಪ, ಇವ್ರಂಗೆ ನಾವು ಇರಬೇಕಪ್ಪ ಅಂತ ಅನ್ನಂಗೆ ಇರಬೇಕು. ಆ ರೀತಿ ವರ್ತನೆಗಳು ನಮ್ಮದಾಗಿರಬೇಕು. ಧನ್ಯವಾದಗಳು.